ಸರ್ಕಾರದ ಗೋಮಾಳಕ್ಕೆ ಒಂದೇ ಗ್ರಾಮದ ಇಬ್ಬರ ನಡುವೆ ಗಲಾಟೆ, ತಂಬಾಕು ಬೆಳೆ ನಾಶದಿಂದ ನಷ್ಟವಾಯಿತು ಲಕ್ಷಾಂತರ ರೂ. ಹೌದು, ಹೊಳೆನರಸೀಪುರ ತಾಲೂಕಿನ ಹಳ್ಳಿ ಮೈಸೂರು ಹೋಬಳಿಯ ತೇಜೂರು ಗ್ರಾಮದ ಸರ್ವೆ ನಂಬರ್ ಅರವತ್ನಾಲ್ಕು ಸರ್ಕಾರಿ ಗೋಮಾಳವನ್ನು ಹಲವಾರು ವರ್ಷಗಳಿಂದ ತೇಜೂರು ಗ್ರಾಮದ ರವಿ ಸನ್ ಆಫ್ ರಾಜಣ್ಣ ಉಳುಮೆ ಮಾಡಿ ವ್ಯವಸಾಯವನ್ನು ಮಾಡಿಕೊಂಡು ಬಂದಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಅದೇ ಜಮೀನನ್ನು ತೇಜೂರು ಗ್ರಾಮದ ಚರಣ್ ಸನ್ ಆಫ್ ಮಾಯಣ್ಣ ಎಂಬುವರು ಇದು ನನಗೆ ಸೇರಬೇಕಾದ ಜಮೀನು ಎಂದು ಇಬ್ಬರ ನಡುವೆ ವಾಗ್ವಾದ ನಡೆದಿದೆ. ತದನಂತರ ರವಿಯವರು ಬೆಳೆದಿದ್ದ ತಂಬಾಕು ಬೆಳೆಯನ್ನು ಏಕಾಏಕಿ ಬಂದ ಚರಣ್ ಅವರು ನಾಶ ಮಾಡಿದ್ದಾರೆ ಎಂದು ರವಿಯವರು ಹಳ್ಳಿ ಮೈಸೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರವಿಯವರು ಜಮೀನು ಯಾರಿಗೆ ಸೇರಬೇಕು, ಯಾರಿಗೆ ಸೇರಬಾರದು ಎಂದು ತೀರ್ಮಾನ ಮಾಡುವುದಕ್ಕೆ ಕೋರ್ಟ್ ಮತ್ತು ಪೊಲೀಸ್ ಇಲಾಖೆ ಇದೆ. ಏಕಾಏಕಿ ಬಂದು ಕಾನೂನಿನ ವಿರುದ್ಧವಾಗಿ ಬೆಳೆಯನ್ನು ನಾಶ ಮಾಡುವುದಕ್ಕೆ ಇವರ್ಯಾರು? ಕಾನೂನಿನ ವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡಿರುವ ಚರಣ್ ಅವರಿಗೆ ಕಾನೂನು ಅಡಿಯಲ್ಲಿ ಶಿಕ್ಷೆಗೆ ಒಳಪಡಿಸಬೇಕು ಮತ್ತು ಲಕ್ಷಾಂತರ ರು ಸಾಲವನ್ನು ಮಾಡಿ ವ್ಯವಸಾಯ ಮಾಡಿರುವ ನನಗೆ ಬೆಳೆ ನಷ್ಟ ಪರಿಹಾರವನ್ನು ನೀಡಬೇಕು ಎಂದು ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ.
ಈ ಹೊಗೆ ಗಿಡ ಕಿತ್ತಾಕ್ಬಿಟ್ಟು ಕಂಪ್ಲೇಂಟು ಕೊಟ್ಟಿಲ್ಲ, ಕದ್ದೇ ಇದ್ಕೋಗವನೆ. ನಾವು ಕಂಪ್ಲೇಂಟು ಅದನ್ನು ಈಗ ಹೊಗೆ ಗಿಡ ಕಿತ್ತಾಕವನೆ ಅಂದ್ಬಿಟ್ಟು ಮೂರನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ವಿ. ಅವನು ಬಂದು ಐದನೇ ತಾರೀಕು ಕಂಪ್ಲೇಂಟ್ ಕೊಟ್ಟವನೆ. ಅವನಿಗೆ ಜಿ ಎಸ್ ಸಿ ಕೊಟ್ಟವ್ರೆ, ನನಗೆ ಮ ಏಳನೇ ತಾರೀಕಲ್ಲಿ ಜಿ ಎಸ್ ಸಿ ಕೊಟ್ಟವ್ರೆ ಸರ್. ಅಷ್ಟು ಅಲ್ದೇ ನೀನು ನಾವು ಹೋದರೆ ರೆಸ್ಪಾನ್ಸ್ ಇಲ್ಲ, ಅವ್ನಿಗೆ ಹೋದರೆ ರೆಸ್ಪಾನ್ಸ್ ಕೊಡ್ತಾವ್ರೆ. ಪ್ಲಸ್ಸು ನಮ್ಗೆ ಈ ಪ ಈ ಭೂಮಿಯನ್ನೆಲ್ಲ ಪೂರ್ತಿ ಕಿತ್ತಾಕ್ಬಿಟ್ಟು ಹೋಗ್ಯಾನೆ. ಏನು ಕಾನೂನು ಐತೆ, ಕಾನೂನು ಕೈಗೆ ತಗೊಂಡವನೆ. ಆ ಕಾನೂನು ಆ ಯಾವುದೇ ಒಂದು ವಸ್ತುನ ಕೀಳ್ಬೇಕಾರೆ ಭೂಮಿ ಉಳೋಕೆ ಅವಕಾಶ ಐತೆ ಅಲ್ವಾ ಸರ್? ಉತ್ತ ಮೇಲೆ ಬೆಳೆ ಮಾಡಿರ್ತೀವಿ, ಅದನ್ನು ಕಂಪ್ಲೇಂಟ್ ಕೊಡೋಣ, ನಮ್ಮ ಜಮೀನಿಗೆ ಬೆಳೆ ಮಾಡವನೆ ಅಂತ ಕಂಪ್ಲೇಂಟ್ ಕೊಡೋಣ. ಕಂಪ್ಲೇಂಟ್ ಕೊಡ್ದಾನೆ ಕಾನೂನು ಕೈಗೆ ತಗೊಂಡು ಗಿಡ ಎಲ್ಲ ಕಿತ್ತಾಕವನೆ. ಕಿತ್ತಾಕಿ ಕಂಪ್ಲೇಂಟು ಕೊಟ್ಟಿಲ್ಲ. ಆಮೇಲೆ ಮೂರು ದಿವಸ ಬಿಟ್ಕೊಂಡು ನಾವು ಕಂಪ್ಲೇಂಟ್ ಕೊಟ್ಟ ಮೇಲೆ ಅವನು ಐದನೇ ತಾರೀಕು ಬಂದು ಕಂಪ್ಲೇಂಟ್ ಕೊಟ್ಟವನೆ. ನಾವು ಕೊಟ್ಟ ಮೇಲೆ ಅವ್ನು ಕಂಪ್ಲೇಂಟ್ ಕೊಟ್ಟಿರೋದು. ಬನ್ನಿ ಬೇಕಾದ್ರೆ ತಗ್ಸಿ ನೋಡಿ, ಬೇಕಾದ್ರೆ ರಿಜಿಸ್ಟ್ರ್ ಚಕ್ಸಿ, ಸೈನ್ ಮಾಡಿರೋ ತಗ್ಸಿ, ಸಿ ಸಿ ಕ್ಯಾಮ್ರಾ ತಗ್ಸಿ, ಬೇಕಾದ್ರೆ ಪುಟೋಜರ್ ತಗ್ಸಿ ಚೆಕ್ ಮಾಡಿಸಿ ಬೇಕಾರೆ. ಇಷ್ಟೆಲ್ಲ ಅನ್ಯಾಯ ಮಾಡಿದ್ರು ಇದಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ನನಗೆ ಬೇಕಾಗಿರೋದು ಸರ್, ನನಗೆ ನನಗೆ ಜಮೀನೇ ಬೇಡ. ನಾನು ಈಗ ಮಾಡಿರೋಂಥ ಇದಕ್ಕೆ ಆರಂಭಕ್ಕೆ ನನಗೆ ಪರಿಹಾರ ಕೊಟ್ಟರು ಸಾಕು ಸರ್. ಅಷ್ಟು ನನಗೆ ನನಗೆ ಬೇಕಾಗಿರೋದು ಸರ್. ಯಾಕೆಂದರೆ ರೈತರು ಬೆಳೆ ಅಂದರೆ ಕಷ್ಟ, ಆದ್ರೆ ಕಾನೂನು ಕೈಗೆ ತಗೊಂಡ್ರೂ ನ್ಯಾಯ ಇಲ್ಲ ಸರ್. ನಾವು ಕಂಪ್ಲೇಂಟ್ ಕೊಟ್ಟಿರೋದು ನ್ಯಾಯ ಕೊಡ್ತಾ ಇಲ್ಲ. ಅವನಿಗೆ ಕಾನೂನು ಕೈಗೆ ತಗೊಂಡು ಕಿತ್ತಾಕಿರೋನಿಗೆ ನ್ಯಾಯ ಸಿಗ್ತೈತೆ. ನಾನು ಕಿತ್ತಾಕಿಲ್ಲ ಏನಿಲ್ಲ, ನನಗೆ ನ್ಯಾಯ ಸಿಗ್ತಾ ಇಲ್ಲ. ಒಂದು ಹೆಚ್ಚು ಕಮ್ಮಿ ಒಂದು ಎಕರೆ ಜಮೀನನ್ನು ಈ ಥರ ಮಾಡವನೆ. ಇದು ಇನ್ನು ಪಕ್ಕದಲ್ಲೇ ನಮ್ಮದುವೇ ಇನ್ನೂ ಎರಡು ಎಕರೆ ಜಮೀನಿದೆ ಸರ್. ಟೋಟಲ್ ಇದು ಮೂರು ಎಕರೆ ಜಮೀನು ಸರ್ ನಮ್ಮದು. ಮೂರು ಎಕರೆ ಜಮೀನು ಮಾಡ್ತಾಯಿದ್ದು. ಇದನ್ನು ತಂದು ಐದು ಸಾವಿರ ಗಿಡ ಕಿತ್ತಾಕ್ಬಿಟ್ಟು ಹೋಗ್ಬಿಟ್ಟು ಅವನದು ಹತ್ತು ಗಿಡ ಕಿತ್ತಾಕ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾವನೀಗ.
ಅವ್ರ ಜಮೀನನ್ನು ಅವರೇ ಕಿತ್ತಾಕಿರೋದಾ ಹಿಂಗೆ?
ಈಗ ಅವ್ರ ಜಮೀನಲ್ಲಿ ಅವರೇ ಕಿತ್ತಾಕೊಂಡಿರೋದು. ಬೇಕಾದ್ರೆ ಇದು ಎಂಥದ್ದು ಸರ್, ಇದು ಟವರು ಲೊಕೇಶನ್ ಹಾಕಿ ನೋಡಿ ಸರ್, ಅವನದೇ ಮೊಬೈಲ್ ಇರ್ತದೆ ಅಲ್ಲಿ. ಇದನ್ನೂ ಲೊಕೇಶನ್ ಹಾಕಿ ನೋಡಲಿ, ಇದು ಇದು ಅವನದೇ ಇರ್ತದೆ.
ಬಡ್ಡಿ ಸಾಲ ಮಾಡಿ ಲಕ್ಷಾಂತರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ ಗೊಬ್ಬರ, ಐವತ್ತು ಸಾವಿರ ರೂಪಾಯಿ ಕೂಲಿ ಖರ್ಚು ಎಲ್ಲನೂ ಮಾಡಿಸಿ ಮಾಡಿಸಿದ್ದೆ ಸರ್. ಅದನ್ನು ನಷ್ಟ ಮಾಡ್ಬಿಟ್ಟು ಹೋಗಿದ್ದಾನೆ. ಆ ನಷ್ಟನ ಕಟ್ಟಿಸ್ಕೊಡಿ ಅಂದರೆ ನಮಗೆ ಕಾನೂನಲ್ಲಿ ನಷ್ಟನ ಇದು ಮಾಡಿಕೊಡ್ತಾ ಇಲ್ಲ, ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ. ಅವ್ರ ಕಡೆಗೆ ಇದು ಮಾಡ್ತಾ ಇದ್ದಾರೆ ಸರ್.